ಬೇಕೇ ಬೇಕು, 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 ಬೇಕೇ ಬೇಕು.
ಬರ್ಬೇಕು, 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 ಡಿ ಎಸ್ ಬರ್ಬೇಕು.
ಬೇಕೇ ಬೇಕು, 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 ಬೇಕೇ
ಡಿ ಎಸ್ ಬರ್ಬೇಕು, ಬರ್ಲೇಬೇಕು, ಬರ್ಲೇಬೇಕು, ಡಿ ಎಸ್ ಬರ್ಬೇಕು, ಬರ್ಲೇಬೇಕು, ಬರ್ಲೇಬೇಕು, ಡಿ ಎಸ್ ಬರ್ಬೇಕು, ಬರ್ಲೇಬೇಕು, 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 ಬರ್ಲೇಬೇಕು. ಸಂಬಳದ ಸಮಸ್ಯೆ ಸರ್ ನಮ್ಗೆ. ಕರೆಕ್ಟ್ ಆಗಿ ತಿಂಗಳು ತಿಂಗಳು ಸ್ಯಾಲ್ರಿ ಹಾಕಿದ್ರೆ ಯಾವ ತಾಪತ್ರನೂ ಇರೋದಿಲ್ಲ. ದೊಡ್ಡವ್ರನ್ನ ಕೇಳೋ ಮುಖಸ್ಥನು ನಾವ್ ಹೋಗ್ತಿರಲಿಲ್ಲ. ನ್ಯಾಯ ಕೆಲ್ಸಗಳು ಮಾತ್ರ ಹೇಳ್ತಾರೆ, ಸಂಬಳ ಯಾಕೆ ಸರ್ ಹಾಕಲ್ಲ ನಮ್ಗೆ ಹೇಳಿ? ನಾವು ಕೇಳೋದ್ರಲ್ಲಿ ತಪ್ಪ? ನಾವು ನಮ್ ಕಷ್ಟ ನಾವ್ ಬಿದ್ದು ನಮ್ ಸಂಬಳ ನಾವ್ ಕೇಳಕ್ ಹೋದ್ರೆ ಹೋಗಮ್ಮ ಹಾಕ್ತೀರಿ, ಹೇಳಿದೀನಿ ಹೋಗಮ್ಮ, ಫೋನ್ ಮಾಡಿದೀನಿ ಹೋಗಮ್ಮ, ಇವಾಗ ಹಾಕ್ತಾರೆ ನಾಳೆ ಹಾಕ್ತಾರೆ, ಡೈಲಿ ಇದೇ ಕೆಲ್ಸ ಹೇಳ್ತಾ ಇರ್ತಾರೆ ಇರ್ತಾರೆ.
ಹೋದಾಗೆಲ್ಲ ಹಿಂಗೆ.
ಇನ್ಯಾರ ಹತ್ರ ನಾವ್ ಹೇಳ್ಕೋಬೇಕು?
ದೊಡ್ಡವ್ರ ಹತ್ರ ಹೇಳ್ತೀರಾ, ಇನ್ಯಾರ ಹತ್ರ ಹೇಳ್ಕೋಬೇಕು? ಏನಾನ ಮಾತಾಡಿದ್ರೆ ಎಷ್ಟು ಮಾತಾಡ್ತಾಳೆ, ಅವ್ರನ್ನ ಟಾರ್ಗೆಟ್ ಮಾಡೋದು, ಇಲ್ದಿರಲ್ಲ ಮಾತುಗಳು ಮಾತಾಡೋದು, ಇಲ್ದಿರಲ್ಲ ಕಷ್ಟವಾಗಿರೋ ಜಾಗದಲ್ಲೇ ಕೆಲ್ಸಗಳು ಹಾಕೋದು, ಇಲ್ದಿರಲ್ಲ ಮಾತುಗಳು ಮಾತಾಡೋದು, ಅಟೆಂಡೆನ್ಸ್ ಎತ್ತಿಕ್ ಬಿಡೋದು, ಅಟೆಂಡೆನ್ಸ್ ಅಲ್ಲಿ ಆಬ್ಸೆಂಟ್ ಮಾಡೋದು, ಆ ದುಡ್ಡೆಲ್ಲ ಎಲ್ಲೋಗುತ್ತೆ ಅಂತಾನು ಕೇಳ್ಬಿಟ್ಟಿದ್ದೀನಿ ನಾನು. ಯಾರು ಕೇಳಿಲ್ಲ, ನಾನು ಕೇಳಿದ್ದೆ. ಹೆಂಗ್ ಸರ್ ನಾವು ಜೀವನ ಮಾಡೋದು? ಫೀಸ್ಗಳು ಕಟ್ಬೇಕು, ಮನೇಲಿ ಪೇಷಂಟ್, ಮಾತ್ರೆಗಳು ಇಲ್ಲ, ಬಾಡಿಗೆಗಳು ಕಟ್ಬೇಕು, ಏನೇನೋ ಸಮಸ್ಯೆಗಳಿರ್ತದೆ. ಅಕ್ಕಿಗಳಿರ ಇವಾಗ ಎಷ್ಟು ರೇಟು, ಬೇಳೆಗ್ ರೇಟುಗಳು, ಆ ಎಣ್ಣೆ ರೇಟುಗಳು, ಪ್ರತಿ ಒಂದು ರೇಟೆ. ಹೆಂಗ ನಾವು ಜೀವನ ಮಾಡೋದು? ಇದನ್ನ ನಂಬ್ಕೊಬಂದ್ ನಾವು ಮಾಡ್ತಾ ಇದ್ದೀವಿ. ಅರ್ಥ ಮಾಡ್ಕೊಳಲ್ವಾ ಜನಗಳು? ದೊಡ್ಡವರು ಗಮನಕ್ಕೆ ಅವ್ರ ಗಮನ ಇರ್ಬೇಕು.
ಯಾವ ಕಂಪನಿಯವ್ರು ಕೊಟ್ಟಿಲ್ಲ?
ಇವರು ಶೈನ್ ಕಂಪನಿ ಅವರು ಇವರು. ಆ ಇಷ್ಟೆಲ್ಲ ಮಾಡಿ ಏನಾನ ಕೇಳಕ್ ಹೋದ್ರೆ ಹಾಕ್ತೀರಮ್ಮ, ಇವತ್ತಿಲ್ಲ ನಾಳೆ ಹಾಕ್ತೀರಿ, ಬಡ್ಜೆಟ್ ಆಗಿಲ್ಲ, ಬಿಲ್ ಆಗಿಲ್ಲ, ಪಾಸ್ ಆಗಿಲ್ಲ, ಇದೇ ಮಾತು ಮಾತಾಡ್ತಾರೆ. ಏನಾನ ಮಾತಾಡಿದ್ರೆ ಮಾ ಮಂಜಮ್ಮ ಏನ್ ಅಷ್ಟು ಮಾತಾಡ್ತೀಯ ನೀನು, ಜಾಸ್ತಿ ಮಾತಾಡ್ದೆ ಕೆಲ್ಸದಿಂದ ತೆಗ್ದಾಕ್ತಿ, ಯಾವ ಆಂಗಲ್ದಲ್ಲ ತೆಗ್ದಾಕ್ತೀರಿ ನಿಮ್ಮನ್ನ. ಹಿಂಗೆ ಬೆದರಿಕೆ ಹಾಕೋದು, ಇಲ್ದಿರಲ್ಲ ಕತೆಗಳು ಕಟ್ಟೋದು, ಇಲ್ದಿರಲ್ಲ ಮಾತ್ ಮಾತಾಡೋದು, ಇದೆಲ್ಲ ನೋಡಿ ನೋಡಿ ನನ್ಗೂ ಸಾಕಾಗಿ ಇವತ್ತು ಬೀದಿಗೆ ಬಂದಿದ್ದೀನಿ ಸರ್. ನಾನು ನಮ್ಗೆ ನ್ಯಾಯ ಬೇಕು ಸರ್.
ನ್ಯಾಯ ಬೇಕು ಸಂಬಳ ಬೇಕು, ನ್ಯಾಯ ಬೇಕು.
ನಮ್ಗೆ ಡಿ ಎಸ್ ಆದವ್ರಿಗೆ ಹೋಗಿ ಗಮನಕ್ಕೆ ಹಾಕಿದ್ದೀರಿ ನಾವು, ಸರ್ ಸಂಬಳ ಬರ್ತಾ ಇಲ್ಲ ನಮ್ಗೆ ಸರ್, ಹೇಳಿ ಫೋನ್ ಮಾಡಿ ಹೇಳಿ ಅಂತ. ಲೌಡ್ ಸ್ಪೀಕರ್ ಇಕ್ಕಿದ್ದೇನೆ ಹೇಳಿದ್ದಾರೆ, ಹಾಕ್ತೀನಿ ಅಂತ ಹೇಳ್ತಾರೆ, ನನ್ ಮುಂದ್ಗಡೆ ಹೇಳ್ತಾರೆ. ತಿರ್ಗಾ ಅದೇ ರಾಗ ಅದೇ ತಾಳ ಅವ್ರದ್ದು. ಅವ್ರದ್ದೇನೇನೋ ಸಮಸ್ಯೆ ಇದ್ರೆ ಅವ್ರು ಬಗೆಹರಿಸ್ಕೋಬೇಕು. ನಮ್ ಕಷ್ಟ ನಮ್ದು, ನಮ್ ಸಂಬಳ ನಮ್ಗೆ ಹಾಕ್ಬೇಕು. ಮಿನಿಸ್ಟ್ರಿಗೆ ಹೇಳಿದ್ದೀರಿ ನಾವು, ಬೈತಿ ಸುರೇಶ್ ಅವ್ರಿಗೆ ಹೇಳಿದ್ದೀರಿ ಹೇಳಿದ್ದೀರಿ ನಾವು, ಸರ್ ಸಂಬಳ ಆಗ್ತಾ ಇಲ್ಲ, ನ್ಯಾಯಕ್ಕೆ ಸಂಬಳಗಳಾಗ್ತಾ ಇಲ್ಲ, ಇಂಥ ಕಾಂಟ್ರಾಕ್ಟ್ ಅವ್ರಿಗೆ ಕೊಡ್ಬೇಡಿ ನಮ್ಗೆ, ಇಲ್ಲ
ಹ್ಮ್ ಹೇಳಿ.
ಟೆಂಡರೇ ಬೇಡ.
ಟೆಂಡರೇ ಬೇಡ ಸಮಯ ನಮ್ಗೆ, ಇಲ್ಲ ಡಿ ಸಿ ಕಂಟ್ರೋಲ್ ತಕೊಳ್ಳಿ, ಇಲ್ಲ ಪರ್ಮನೆಂಟ್ ಮಾಡಿ.
ಎಲ್ಲ ಕಡೆನೂ ಆಗ್ತದೆ ಸರ್ ಇವಾಗ.
ಸುಮಾರು ವರ್ಷಗಳಿಂದ ನಾವು ಇಪ್ಪತ್ತೈದು ವರ್ಷಗಳಿಂದ ಮಾಡಿದ್ದೀರಿ ಇಲ್ಲಿ ಎಸ್ ಎನ್ ಆರ್ ಅಲ್ಲಿ. ಮಲ ಮೂತ್ರ ಎತ್ತಿ ನಾವು ತುಂಬಾ ಕಷ್ಟ ಬಿದ್ದಿದ್ದೀರಿ ಎಸ್ ಎನ್ ಆರ್ಗೆ. ಹಾ ದೊಡ್ಡವ್ರ ಗಮನಕ್ಕೂ ನಾವು ಹಾಕಿದ್ರಿ ಮೊನ್ನೆ. ಆಯ್ತಮ್ಮ ನಾನು ಹೇಳ್ತೀನಿ ಅಂತ ಡಿ ಎಸ್ ಮುಂದ್ಗಡೆ ಹಿಂದ್ಗಡೆನೆ ಇದ್ರು. ಫಸ್ಟ್ ಅವ್ರಿಗೆ ಸ್ಯಾಲ್ರಿ ಹಾಕಿ ಅಂತ ಹೇಳಿದ್ದಾರೆ, ಬೈತಿ ಸುರೇಶ್ ಪಕ್ಕದಲ್ಲೇ ಇದ್ರು, ಹೇಳಿದ್ದಾರೆ. ಅವ್ರ ಮಾತು ಬೆಲೆ ಇಲ್ಲ ಅಂದ್ರೆ ನಾವ್ ಹೆಂಗ್ ಸರ್ ಕೆಲಸ ಮಾಡೋದು ಹೇಳಿ? ನಮ್ದೇನ ತಪ್ಪಾಯ್ತಾ? ನಮ್ ಕಷ್ಟ ನಾವ್ ಹೇಳ್ಕೊಂಡು ನಾವು ಕೇಳ್ತಾ ಇದ್ದೀರಿ, ನಮ್ ಕಷ್ಟ ನಾವು, ಇನ್ಯಾರ ಕಷ್ಟ ನಾವ್ ಕೇಳ್ತಾ ಇಲ್ಲ, ಯಾರ ಸಂಬಳ ನಾವ್ ಕೇಳ್ತಿಲ್ಲ, ನಮ್ ಕಷ್ಟ ಬೀಳ್ತೀರಿ ನಾವ್ ಕೇಳ್ತಾ ಇದ್ದೀರಿ.
ಓಕೆನಮ್ಮ.
ಏನ್ ಸರ್ ಪಡ್ತೀನಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುಳಮ್ಮ ಸರ್.